ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ವೆಜಿಟೇಬಲ್ ದಮ್ ಬಿರಿಯಾನಿನ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ. ಹಾಗೆ ಇದಕ್ಕೆ ನಾನು ಅವರೆಕಾಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ದಮ್ ಬಿರಿಯಾನಿ ತಿನ್ನೋಕೆ. ನಾವು ಹೋಟ್ಲಿಗೆ ಏನು ಹೋಗಬೇಕಾಗಿಲ್ಲ, ಮನೇಲೇ ತುಂಬ ಚೆನ್ನಾಗಿ ಮಾಡ್ಕೊಂಡು ತಿನ್ಬೋದು. ಬನ್ನಿ ಇವತ್ತು ಹೇಳ್ಕೊಡ್ತೀನಿ. ನೋಡಿ, ಮೊದಲಿಗೆ ಏನೇನು ಬೇಕು ಅಂತ ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಪ್ಲೇಟಲ್ಲಿ ಒಂದು ಇಡೀ ಆಗುವಷ್ಟು ಪುದೀನಾನ ನಾನಿಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಮೀಡಿಯಮ್ ಸೈಜ್ ಟೊಮೊಟೊನೂ ಕೂಡ ಇಲ್ಲಿ ತೊಗೊಂಡಿದ್ದೀನಿ. ಅದಾದಮೇಲೆ 2 ಮೀಡಿಯಮ್ ಸೈಜ್ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಕ್ಯಾರೆಟು, ಬೀನ್ಸು, ಆಮೇಲೆ ಗೆಡ್ಡೆಕೋಸು, ಅದಾದಮೇಲೆ ಅವರೆಕಾಳನ್ನ ಬಿಡಿಸಿ ಸಿಪ್ಪೆನ ಬಿಡಿಸಿಟ್ಟಿರೋ ಅವರೆಕಾಳು ಅದು ಒಂದು ಬೌಲ್ ತೊಗೊಂಡಿದ್ದೀನಿ. ಆಮೇಲೆ ಈ ಕಡೆ ಏನಿದೆ ಇದೆಲ್ಲ ರುಬ್ಬೋದಕ್ಕೆ ಅರ್ಧ ಈರುಳ್ಳಿ, ಒಂದು 10 ಎಸಲು ಬೆಳ್ಳುಳ್ಳಿ, 1 ಇಂಚು ಶುಂಠಿ, ಆಮೇಲೆ 2 ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಒಂದು ಇಡೀ, ಮೆಂತ್ಯ ಒಂದು ಇಡೀ, ಪಾಲಕ್ಕು ಒಂದು ಇಡೀ, ಅದು ಕೂಡ ಕಲರಿಗೆ. ಆಮೇಲೆ ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ, ಅದನ್ನು ಕೂಡ ಮಸಾಲೆ ರುಬ್ಬೋದಕ್ಕೆ. ಅಕ್ಕಿನ 2 ಲೋಟ ಕ್ಲೀನಾಗಿ ತೊಳೆದು ನಾನು ನೆನೆಸಿಟ್ಕೊಂಡಿದ್ದೀನಿ. ಈಗ ರುಬ್ಬೋದಕ್ಕೆ ಏನೇನು ಹಾಕಬೇಕು ಅಂತ ನೋಡೋಣ. ನೋಡಿ, ಪಲಾವ್ ಎಲೆ, ಏಲಕ್ಕಿ, ಚಕ್ಕೆ, ಲವಂಗ ಇದಿಷ್ಟನ್ನು ನಾನು ಹಾಕ್ಕೊಂಡಿದ್ದೀನಿ. ಅರ್ಧ ಈರುಳ್ಳಿನ ಹಾಕೋತಾ ಇದ್ದೀನಿ ರುಬ್ಬೋದಕ್ಕೆ. 2 ಹಸಿಮೆಣ್ಸಿನ್ಕಾಯಿ, ನಿಮಗೆ ಖಾರ ಬೇಕು ಅಂದರೆ ಇನ್ನೂ ಹಾಕ್ಕೋಬೋದು. 10 ಎಸಲು ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. 1 ಇಂಚು ಶುಂಠಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಕೂಡ ಇದು ಅಷ್ಟೇ ಒಂದು ಇಡೀ. ಆಮೇಲೆ ಮೆಂತ್ಯ ಸೊಪ್ಪು ಇದು ಕೂಡ ಒಂದು ಇಡೀ ಹಾಕೋತಾ ಇದ್ದೀನಿ. ಆಮೇಲೆ ಪಾಲಕ್ಕು ಆಗಲೇ ಹೇಳಿದ್ನಲ್ಲ, ಕಲರ್ ಆರ್ಗ್ಯಾನಿಕ್ ಕಲರ್ ಬರುತ್ತೆ, ಯಾವುದೇ ಅಂಗಡಿ ಕಲರ್ ಅವಶ್ಯಕತೆ ಇರಲ್ಲ ಇದಕ್ಕೆ. ನೋಡಿ, ಇದೇ ಮಸಾಲ ಎಷ್ಟು ಗ್ರೀನ್ ಕಲರ್ ಬಂದಿದೆ ಅಂತ. ಸೊ ಬೆಟರ್ ನೀವು ಈ ಥರ ಹಾಕ್ಕೊಂಡ್ರೆ ನೀವು ಮಕ್ಕಳಿಗೂ ಕೂಡ ಹೆಲ್ತಿಯಾಗಿರುತ್ತೆ ಫುಡ್ಡು, ಯಾವುದೇ ಕಲರ್ ಅವಶ್ಯಕತೆ ಇರೋದಿಲ್ಲ. ನೋಡಿ, ಈ ಕಡೆ ನಾನು ಒಂದು ಪಾತ್ರೆಯಲ್ಲಿ ಬಿಸಿನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ ಅಕ್ಕಿಗೆ ಹಾಕೋದಕ್ಕೆ. ಇಲ್ಲಿ ಬಾಣಲಿ ಕಾಯಕ್ಕೆ ಇಟ್ಟಿದ್ದೀನಿ, ಸಾರಿ ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕೋತಾ ಇದ್ದೀನಿ. ಇದಕ್ಕೆ ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ ಸ್ವಲ್ಪ ಬಿರಿಯಾನಿ ಫ್ಲೇವರ್ಗೋಸ್ಕರ ಹಾಕೋತಾ ಇದ್ದೀನಿ. ಅದಾದಮೇಲೆ ಈರುಳ್ಳಿ ಹಾಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಕೆಂಪಗೆ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೋಬೇಕು, ಆಗೋವರೆಗೂ. ಆಮೇಲೆ ಒಂದು ಪ್ಲೇಟ್ ನಾನೇನು ಪುದೀನ ಹೆಚ್ಚಿಟ್ಕೊಂಡಿದ್ದೆ ಒಂದು ಪ್ಲೇಟಲ್ಲಿ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಇದು ಅಷ್ಟೇ, ಈರುಳ್ಳಿ ಜೊತೆ ಚೆನ್ನಾಗಿ ಫ್ರೈ ಆಗಬೇಕು, ಕಲರ್ ಮಾಗಬೇಕು, ಈರುಳ್ಳಿ ಎಲ್ಲ ಮಾಗಬೇಕದು ಚೆನ್ನಾಗಿ ಎಣ್ಣೆಲಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈಗೆಲ್ಲ ಲೈಟಾಗೆಲ್ಲ ಈರುಳ್ಳಿ ಕಲರು ಚೇಂಜ್ ಆಗಿದೆ. ಈಗ ತರಕಾರಿಗಳನ್ನ ನಾವು ಹಾಕ್ಕೊಳ್ಳೋಣ. ನಾನು ಆಗಲೇ ಏನು ಹೆಚ್ಕೊಂಡಿದ್ದೆ, ಕ್ಯಾರೆಟು, ಬೀನ್ಸು, ಆಮೇಲೆ ಗೆಡ್ಡೆಕೋಸು, ಅದನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡ್ಮೇಲೆ ಚೆನ್ನಾಗೆ ಮಿಕ್ಸ್ ಮಾಡೋಣ. ಅವರೆಕಾಳನ್ನ ನಾನು ಯಾಕೆ ಈಗಲೇ ಹಾಕೋತಾ ಇಲ್ಲ ಅಂದರೆ ಅದು ಸಿಪ್ಪೆ ಬಿಡಿಸಿರೋ ಅವರೆಕಾಳು, ಹಾಗಾಗಿ ಈಗಲೇ ಹಾಕ್ಬಿಟ್ರೆ ಆಮೇಲೆ ಬಿರಿಯಾನಿ ಆದಮೇಲೆ ಅದು ಏನು ಸಿಗಲ್ಲ, ಎಲ್ಲ ಕರ್ಗೋಗ್ಬಿಡುತ್ತೆ. ಸೊ ಹಾಗಾಗಿ ಅದನ್ನು ನಿಧಾನಕ್ಕೆ ಹಾಕೋತಾ ಇದ್ದೀನಿ. ನೀವು ಸಿಪ್ಪೆ ಇರೋದಾದರೆ ಬೇಕಾದ್ರೆ ಈಗಲೇ ಹಾಕ್ಕೋಬೋದು ಈ ಟೈಮಲ್ಲೇ. ನೋಡಿ, ಕಂಪ್ಲೀಟ್ ಚೇಂಜ್ ಆಗಿದೆ ಕಲರು. ತರಕಾರಿನೂ ಕೂಡ ಸ್ವಲ್ಪ ಬೆಂದಿದೆ. ಈಗ ನಾನು ರುಬ್ಬಿರುವಂಥ ಗ್ರೀನ್ ಮಸಾಲ ಏನಿತ್ತು ಅದನ್ನು ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ನಾವು ಲೋ ಫ್ಲೇಮಲ್ಲಿ ಇದನ್ನು ಚೆನ್ನಾಗೆ ಫ್ರೈ ಮಾಡ್ಕೋತೀವೋ ಅಷ್ಟು ಸೂಪರಾಗಿ ಟೇಸ್ಟ್ ಬರುತ್ತೆ ಬಿರಿಯಾನಿ. ನಾವು ಫ್ರೈ ಮಾಡ್ಕೊಳ್ದಲ್ಲೇ ಹಾಗಾಗಿ ಹಿಂದೆ ಹಾಕ್ಕೊಂಬಿಟ್ರೆ ಟೇಸ್ಟ್ ಬರೋಲ್ಲ ನಿಮಗೆ. ಅದೆಲ್ಲ ಹಸಿ ವಾಸನೆ ಹೋದ್ಮೇಲೇ ಅದು ಟೇಸ್ಟು ತುಂಬ ಚೆನ್ನಾಗಿ ಬರೆಯೋದು ಬಿರಿಯಾನಿಗಳಲ್ಲಿ. ನೀವು ವೆಜ್ ಆದರೂ ಮಾಡಿದ್ರು ಅಷ್ಟೇ, ನಾನ್ ವೆಜ್ ಮಾಡಿದ್ರು ಅಷ್ಟೇ, ಯಾವತ್ತೂ ಮಸಾಲೆನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಕಲರೆಲ್ಲ ಚೇಂಜ್ ಆಗೋಗಿದೆ. ಈಗ ನಾನು 2 ಸ್ಪೂನ್ ಉಪ್ಪು ಹಾಕೋತಾ ಇದ್ದೀನಿ. ನೋಡಿ, 2 ಸ್ಪೂನ್ ಹಾಕ್ಕೊಂಡೆ. ಅರಿಶಿನ ಪುಡಿ ಹಾಕ್ಕೋತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ ಅಷ್ಟೇ, ಯಾಕಂದರೆ ಅದರಲ್ಲೇ ತುಂಬ ಕಲರ್ ಬರುತ್ತೆ ಸೊಪ್ಪಲ್ಲೇ. ಸೊ ಹಾಗಾಗಿ ಒಂದು ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನೋಡಿ, ಈಗ ಚೆನ್ನಾಗಿ ಅದನ್ನು ಕೂಡ ಎಲ್ಲ ಮಿಕ್ಸ್ ಆದಮೇಲೆ ನಾನೇನೊಂದು ಮೀಡಿಯಮ್ ಸೈಜ್ ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕೋತಾ ಇದ್ದೀನಿ. ನಿಮಗೆ ಟೊಮೊಟೊ ಸಿಗಬಾರ್ದಪ್ಪ ಈ ಥರ ಅನ್ನದಲ್ಲಿ ಅಂದರೆ ನೀವು ಪೇಸ್ಟ್ ಬೇಕಾದರೂ ಮಾಡಿಕೊಂಡು ಹಾಕ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಯಾಕಂದರೆ ಇದನ್ನು ಕೂಡ ನಾವು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಇದು ಕೂಡ ಬಿರಿಯಾನಿ ಆದಮೇಲೆ ನಿಮಗೇನು ಟೊಮೊಟೊ ಸಿಗೋದಿಲ್ಲ. ಹಾಗಾಗಿ ನಾನು ಇಲ್ಲಿ ಹೆಚ್ಕೊಂಡೇ ಹಾಕ್ಕೊಂಡಿದ್ದೀನಿ, ರುಬ್ಕೊಳ್ಳೋಕ್ಕೇನು ಹೋಗಿಲ್ಲ.
ನೋಡಿ, ಟೊಮೊಟೊ ಕಾಣಿಸ್ತಾನೇ ಇಲ್ಲ, ಆ ಥರ ಫ್ರೈ ಆಗೋಗಿದೆ. ಈ ಟೈಮಲ್ಲಿ ನಾವು ಅವರೆಕಾಳು ಹಾಕೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಚೆನ್ನಾಗಿ ಸೈಡಲ್ಲೆಲ್ಲ ಮಸಾಲೆ ಎಲ್ಲ ತೊಗೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನೋಡಿ, ಕಂಪ್ಲೀಟಾಗಿ ಮಿಕ್ಸ್ ಆಯಿತು. ಈಗ ಬಿಸಿನೀರು ನಾವೇನು ಕಾಯೋಕ್ಕಿಟ್ಟಿದ್ವಲ್ಲ ಹಿಂದೆ ಪಾತ್ರೆಯಲ್ಲಿ, ಅದನ್ನು ಹಾಕ್ಕೊಳ್ಳೋಣ. ನೋಡಿ, ಈ ಲೋಟದಲ್ಲಿ ನಾನು ಅಕ್ಕಿ ಹಾಕ್ಕೊಂಡಿದ್ದು, ಅದಕ್ಕೆ 2 ಲೋಟ ಹಾಕ್ಕೊಂಡಿದ್ದೆ, 4 ಲೋಟ ನೀರು ಹಾಕ್ತಾಯಿದ್ದೀನಿ. ಈಗ ಒಂದು ಲೋಟ ಹಾಕಿದ್ದೀನಿ. ನೋಡಿ, ಇದು ಎರಡನೇ ಲೋಟ ಇವಾಗ ಹಾಕೋತಾ ಇದ್ದೀನಿ ನಾನು. ಒಂದು ಲೋಟಕ್ಕೆ 2 ಗ್ಲಾಸ್ ಅಂದರೆ ನಾನಿಲ್ಲಿ ಸ್ವಲ್ಪ ಕಡಿಮೆ ಹಾಕೋತೀನಿ, 3.75 ಹಾಕೋತೀನಿ. ಯಾಕಂದರೆ ನಾವು ದಮ್ ಬಿರಿಯಾನಿ ಮಾಡೋದ್ರಿಂದ 3.75 ಸಾಕಾಗುತ್ತೆ. ನೋಡಿ, ಇದು ಮೂರನೇದು. ನಾಲ್ಕನೇ ಗ್ಲಾಸ್ ನೋಡಿ, ನಾನಿಲ್ಲಿ 3.75 ಹಾಕೋತಾ ಇದ್ದೀನಿ. ನೀವು ಕೂಡ ಅಷ್ಟೇ ಹಾಕ್ಕೊಳ್ಳಿ ಈ ಥರ ಪಾತ್ರೆಯಲ್ಲಿ ಮಾಡೋದಾದರೆ. ಯಾಕಂದರೆ ನಾವು ದಮ್ ಕಟ್ಟೋದ್ರಿಂದ ಅನ್ನ ಅದರಲ್ಲೇ ತುಂಬ ಚೆನ್ನಾಗಾಗುತ್ತೆ, ಉಡಿ ಉಡಿಯಾಗಿ ಬರುತ್ತೆ. ನೋಡಿ, 3.75 ಇದೆ. ಸೊ ಇದು ಹಾಕ್ಕೊಂಡು ಬಿಟ್ಬಿಡಿ. ಆಮೇಲೆ ಸ್ವಲ್ಪ ಬೇಯಕ್ಬಿಟ್ಟು ನೋಡಿ, ಕುದ್ದಿದೆ ನೀರಲ್ಲಿ ಚೆನ್ನಾಗೆ. ಈಗ ನಾನು ನೆನೆಸಿಟ್ಟಿದ್ದ ಅಕ್ಕಿನ ನೀರೆಲ್ಲ ಸೋಸ್ಬಿಟ್ಟು ಅಕ್ಕಿ ಹಾಕೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ ನೀವು ಕೂಡ. ಸ್ವಲ್ಪ ಗರಂ ಮಸಾಲ ಹಾಕೋತಾ ಇದ್ದೀನಿ. ಉಪ್ಪು ಸ್ವಲ್ಪ ನೀವು ನೋಡ್ಕೊಳ್ಳಿ, ಮೊದಲಿಗೆ 2 ಸ್ಪೂನ್ ಹಾಕಿದ್ದೀವಿ. ನೀವು ಈ ಟೈಮಲ್ಲಿ ಸ್ವಲ್ಪ ಉಪ್ಪು ಚೆಕ್ ಮಾಡಿಬಿಟ್ಟು ಪ್ಲೇಟ್ ಮುಚ್ಚಿಬಿಡಿ. ನೋಡಿ, ಈಗೆಲ್ಲ ನೀರು ಸ್ವಲ್ಪ ಎಲ್ಲ ಆವಿ ಆಗಿದೆ. ನೋಡಿ, ಹೀಗೆ ಸೈಡಿಂದ ಮಿಕ್ಸ್ ಮಾಡ್ಕೋಬೇಕು, ಯಾಕಂದರೆ ಇಲ್ಲ ಅಕ್ಕಿ ಒಡೆದೋಗ್ಬಿಡುತ್ತೆ, ಅನ್ನ ಉಡಿ ಉಡಿಯಾಗಿ ಬರಲ್ಲ. ಈ ಥರ ಸೈಡಿಂದ ಹೀಗೆ ನೀವು ಯಾವತ್ತು ತೊಗೊತೀರೋ ಆವಾಗ ಅನ್ನ ಒಡೆದೋಗಲ್ಲ, ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ ಬಿರಿಯಾನಿನೂ ಕೂಡ.
ಒಂದು 70% ನೋಡಿ, ಈಗ ಒಂದು 70% ಆಗೋಗಿದೆ. ಈಗ ಇದನ್ನೆಲ್ಲ ಕ್ಲೀನಾಗಿ ಸಮ ಮಾಡಿಬಿಟ್ಟು ಪಕ್ಕದಲ್ಲಿ ಇಟ್ಕೊಂಬಿಟ್ಟು ಒಂದು ಹಳೆ ಹಂಚನ್ನ ದಮ್ ಕಟ್ಟಕ್ಕೆ ಇಡ್ತಾಯಿದ್ದೀನಿ. ಹೈ ಫ್ಲೇಮಲ್ಲಿಟ್ಟು ಅದ್ರ ಮೇಲೆ ಒಂದು ಪಾತ್ರೆಯಲ್ಲಿ ನೀರಿಟ್ಬಿಟ್ಟು ವೆಯ್ಟಿಗೆ ನಾನಿಲ್ಲಿ ಜಿಮ್ ಡಂಬಲ್ಸ್ನ ಇಡ್ತಾಯಿದ್ದೀನಿ. ನೀವು ಬೇಕಾದರೆ ಇನ್ನೊಂದು ಪಾತ್ರೆ ಬೇಕಾದರೂ ಇಟ್ಕೋಬೋದು ವೆಯ್ಟಿಗೆ. 5 ನಿಮಿಷ ಆದಮೇಲೆ ತುಂಬ ಹೈ ಫ್ಲೇಮಲ್ಲಿರುತ್ತೆ. 5 ನಿಮಿಷ ಆದಮೇಲೆ ಲೋ ಫ್ಲೇಮ್ಗೆ ಇಟ್ಬಿಟ್ಟು ಒಂದು ಕಾಲು ಗಂಟೆಯಿಂದ ಒಂದು ಕಾಲು ಗಂಟೆ ಅಥವಾ 20 ನಿಮಿಷ ಬಿಟ್ಬಿಟ್ಟು ಆಫ್ ಮಾಡಿ ತೆಗೆದ್ಬಿಡಿ ಎಲ್ಲದನ್ನು ಒಂದೊಂದೇ. ನಾವು ದಮ್ಮಿಗೆ ಏನು ಮೇಲ್ಗಡೆ ಇಟ್ಟಿದ್ವಿ ಅದನ್ನು ನೋಡಿ ಈಗ ತೆಗಿತೀನಿ. ಯಾವ ಥರ ಹೊಗೆ ಬರುತ್ತೆ ನೋಡಿ ದಮ್ ಕಟ್ಟಿರೋದು. ಆಗಲೇ ಸ್ಮೆಲ್ ಘಮ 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 ಅಂತ ಇದೆ ನೋಡಿ, ಯಾವ ಥರ ಬರ್ತಾಯಿದೆ ದಮ್ ಹೊಗೆ. ಅನ್ನನೂ ಕೂಡ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ ಒಂದು ಅಗಳು ಕೂಡ ಒಡೆದೋಗಿಲ್ಲ, ಹಾಗೆ ಉಡಿ ಉಡಿಯಾಗಿದೆ. ನೀವು ನೋಡ್ತಾ ಇರ್ಬೋದು ನೋಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನೋಡಿ, ಒಂದು ಚೂರು ತಳ ಹಿಡ್ದಿಲ್ಲ, ಯಾಕಂದರೆ ನಾವು ದಮ್ಮಿಗೆ ಕೆಳಗಡೆ ಹಂಚಿಟ್ಟಿದ್ದೀವಿ. ಸೊ ಹಾಗಾಗಿ ತಳ ಹಿಡಿಯೋದು ಇಲ್ಲ. ನೋಡಿ, ಅವರೆಕಾಳನ್ನು ಕೂಡ ಎಷ್ಟು ಚೆನ್ನಾಗಿ ಬೆಂದಿದೆ, ಹಾಗೆ ಕಾಣಿಸ್ತಾ ಇದೆ ನೋಡಿ. ನಾನು ಇದೇ ಕಾರಣಕ್ಕೆ ನಾನು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಳ್ಳಿಲ್ಲ. ಸೊ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಾಯಿತು. ಇನ್ನೇನು ಬ್ಯಾಟಿಂಗ್ ಮಾಡೋದೊಂದೇ. ಆಲೇ ಟೈಮ್ 8:30 ಆಯಿತು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಬನ್ನಿ ಪ್ಲೇಟಿಗೆ ಹಾಕೊಂಬಿಡೋಣ. ನೋಡಿ ಯಾವ ಥರ ಆಗಿದೆ, ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ ನೋಡಿ. ಅನ್ನ ಇವಾಗ ಎಷ್ಟು ಚೆನ್ನಾಗಾಗಿದೆ ಅಂತ ಅಕ್ಕಿ ನೋಡಿ ಎಷ್ಟು ಉಡಿ ಉಡಿಯಾಗಿ ಬಂದಿದೆ. ಅಷ್ಟೇ, ಯಾವ ಹೋಟೆಲ್ಗೂ ಹೋಗಬೇಕಾಗಿಲ್ಲ ನಾವು vegetable dum biryani ತಿನ್ನೋದಕ್ಕೆ. ಮನೇಲೇ ತುಂಬ ಚೆನ್ನಾಗಿ ಮಾಡ್ಕೋಬೋದು ನೋಡಿ. ಈಗ ನಾನೆಲ್ಲ ರೆಡಿ ಮಾಡಿ ಮೊಸರು ಬಜ್ಜಿನ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಎಷ್ಟು ಚೆನ್ನಾಗಾಗಿದೆ, ಸೂಪರಾಗಿದೆ ಅಲ್ವಾ? ನೀವು ಒಂದು ಸಲ ಟ್ರೈ ಮಾಡ್ಕೊಳ್ಳಿ, ಹೇಗಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಹಾಗೆ ಒಂದೇ ಒಂದು ರಿಕ್ವೆಸ್ಟು, ದಯವಿಟ್ಟು ಇದೇ ಥರ ಅಡುಗೆನ ನಾನು ತೋರಿಸ್ತಾ ಇರ್ತೀನಿ, ದಯವಿಟ್ಟು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೊಂದು ನನ್ನ ಹಂಬಲ್ ರಿಕ್ವೆಸ್ಟ್ ಎಲ್ರಿಗೂ. Thank you for watching.